ಸರ್ವಧರ್ಮಗಳ ಆರಾಧಕರು ಅಧ್ಯಕ್ಷರು ಶ್ರೀ ಬನ್ನಿ ಮಹಾಂಕಾಳಿ ದೇವಿ ಸೇವಾ ಸಮಿತಿ ಕುಷ್ಟಗಿ, ಅಧ್ಯಕ್ಷರು ಭಗತ್ ಸಿಂಗ್ ಸೇವಾ ಸಂಸ್ಥೆ ಕುಷ್ಟಗಿ ಇದರ ಅಧ್ಯಕ್ಷರಾದ ವಜೀರ್ ಬಿ ಗೋನಾಳ್ ಅವರ ನೇತೃತ್ವದಲ್ಲಿ ನಾಳೆ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಕುಷ್ಟಗಿ ನಗರದಲ್ಲಿ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯಲಿದ್ದು, ಈ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ನಲವತ್ತೆರಡು ಹಿಂದೂ ಹಾಗೂ ಒಂದು ಮುಸ್ಲಿಂ ಸೇರಿದಂತೆ ಒಟ್ಟು ನಲವತ್ಮೂರು ಜೋಡಿಗಳ ಮದುವೆ ನಡೆಯಲಿದೆ ಎಂದು ಕಾರ್ಯಕ್ರಮದ ಆಯೋಜಕರಾದ ವಜೀರ್ ಬಿ ಗೋನಾಳ್ ತಿಳಿಸಿದ್ದಾರೆ. Reporter Bhimsen Rao Kulkarni, G M News, Kushtagi.
ನಮಸ್ಕಾರ ಈ ತಾಲೂಕಿನ ಜನತೆಗೆ. ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಬನ್ನಿ ಮಹಂಕಾಳಿ ದೇವಿಯ ಮಹಾಭಿಷೇಕದ ಪ್ರಯುಕ್ತ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮದ ಶ್ರೀಗಳು ಮತ್ತು ಈ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಮತ್ತು ವಿವಿಧ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಈ ತಾಲೂಕಿನ ಜನತೆ ಈ ಒಂದು ಭಾವೈಕ್ಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಒಂದು ಸರ್ವಧರ್ಮಗಳ ವಿವಾಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಿಸೋಣ. ಅದರ ಜೊತೆಗೆ ಅದೇ ದಿನ ಒಂದು ಸಂಗೀತ ಮಹಾಹಬ್ಬ ಕಾರ್ಯಕ್ರಮದಲ್ಲಿ ಚಿತ್ರರಂಗದ ಹಿನ್ನೆಲೆ ಗಾಯಕ ಗಾಯಕಿಯರು ಮತ್ತು ಕಾಮಿಡಿ ಕಿಲಾಡಿಗಳು ಆಗಮಿಸಿದ್ದು, ಅದರಂತೆ ರೈಸ್ ಆಫ್ ಅಶೋಕ ಎಂಬ ಚಿತ್ರದ ಒಂದು ಆಡಿಯೋ ಲಾಂಚ್ ಅಂದರೆ ಧ್ವನಿಸುರುಳಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಡೆಯಿದ್ದು, ಆ ಚಿತ್ರದ ನಟರಾದ ನೀನಾಸಂ ಸತೀಶ್ ಅವರು, ಸಪ್ತಮಿ ಗೌಡರವರು ಮತ್ತು ಕಲ್ಟ್ ಚಿತ್ರದ ಒಂದು ಧ್ವನಿಸುರುಳಿ ಕೂಡ ಈ ನಮ್ಮ ಕಾರ್ಯಕ್ರಮದಲ್ಲಿ ಬಿಡುಗಡೆ ಆಗಿದೆ. ಆ ಚಿತ್ರದ ನಟರಾದ ಜೈದ್ ಖಾನ್ ಮತ್ತು ಮಲೇಕಾ ಚಿತ್ರನಟಿ ಅವರು ಕೂಡ ಕಾರ್ಯಕ್ರಮ ಭಾಗವಹಿಸಿದ್ದು. ಇನ್ನೊಂದು ವಿಶೇಷ ಏನಂದರೆ, ಈ ನಮ್ಮ ಕುಷ್ಟಗಿಯಲ್ಲಿ ಪ್ರಥಮ ಬಾರಿಗೆ ಚಿತ್ರರಂಗದ ಒಂದು ಧ್ವನಿಸುರುಳಿ ಬಿಡುಗಡೆ ಆಗ್ತಾ ಇದೆ ಅಂತಂದರೆ ನಮ್ಮ ಕುಷ್ಟಗಿಯ ಹೆಮ್ಮೆಯ ವಿಷಯ. ಯಾಕಂದರೆ ಕಲಾ ತವರೂರು ಕುಷ್ಟಗಿ ತಾಲೂಕಂದು ಬಿರುದು ಪಡೆದಂಥ ನಮ್ಮ ಕುಷ್ಟಗಿ, ಈ ಕುಷ್ಟಗಿಯಲ್ಲಿ ಆ ಧ್ವನಿಸುರುಳಿ ಬಿಡುಗಡೆ ಇಟ್ಕೊಂಡಂಥ ಒಂದು ಎರಡೂ ತಂಡಕ್ಕೆ ಅವರಿಗೆ ಪ್ರೋತ್ಸಾಹ ನೀಡೋದ್ರ ಜೊತೆಗೆ ಕಲಾವಿದರಿಗೆ ಬೆನ್ತಟ್ಟುವ ಕೆಲಸ ನಮ್ಮ ತಾಲೂಕಿನ ಜನ ಯಾವತ್ತೂ ಮಾಡ್ತಾ ಇದೆ. ಹಾಗಾಗಿ ಈ ಈ ಕಾರ್ಯಕ್ರಮದಲ್ಲಿ ಕೂಡ ಬೆನ್ತಟ್ಟುವಂಥ ಕೆಲಸ ಮಾಡಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಭಾವೈಕ್ಯ ಸಂಗೀತ ಮಹಾಹಬ್ಬ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಮೆರುಗು ತರುವ ಜೊತೆಗೆ ಈ ಎಲ್ಲ ಒಂದು ಈ ದಿನಮಾನಗಳಲ್ಲಿ ಬಾಲ್ಯ ವಿವಾಹವನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ನಮ್ಮ ಈ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೊಬ್ಬರು ಈ ಕಾರ್ಯಕ್ರಮದಿಂದ ನಾವು ಕಲಿಬೇಕಾಗಿದ್ದು ಒಂದೇ, ನಮ್ಮ ಮಕ್ಕಳಾಗಲಿ ನಿಮ್ಮ ಮಕ್ಕಳಾಗಲಿ ಬಾಲ್ಯದಲ್ಲಿ ಮದುವೆ ಮಾಡುವುದು ಅಷ್ಟು ಸರಿಯಲ್ಲ. ಹಾಗಾಗಿ ಬಾಲ್ಯ ವಿವಾಹ ಮಹಾ ಅಪರಾಧ. ನಮ್ಮ ಮಕ್ಕಳ ಭವಿಷ್ಯವನ್ನು ನಾವೇ ಹಾಳು ಮಾಡೋದು ಬೇಡ. ಆ ಉದ್ದೇಶದಿಂದ ಈ ಬಾಲ್ಯ ತಡೆಗಟ್ಟುವ ಒಂದು ಕಾರ್ಯಕ್ರಮ ಕೂಡ ನಮ್ಮ ಈ ಭಗತ್ ಸಿಂಗ್ ಸಂಸ್ಥೆ ಈ ಮದುವೆ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಇದಕ್ಕೆ ಆ ಬಾಲ್ಯ ವಿವಾಹ ಜಿಲ್ಲಾ ಎಲ್ಲ ಅಧಿಕಾರಿಗಳು ಸಹಕಾರ ಮತ್ತು ಜಿಲ್ಲೆಯ ಎಲ್ಲ ಒಂದು ಜಿಲ್ಲಾಡಳಿತ ನಮಗೆ ಒಂದು ಬೆನ್ನು ತಟ್ಟುವಂಥ ಕೆಲಸ ಮಾಡಿದೆ. ಮುಂದಿನ ದಿನಮಾನದಲ್ಲಿ ತಾವು ಪ್ರತಿಯೊಬ್ಬರು ಪ್ರತಿ ಗ್ರಾಮದಲ್ಲಿ ಏನಾದರೂ ಸಾಮೂಹಿಕ ವಿವಾಹ ತಾವು ಕೂಡ ಒಂದು ಜಾತ್ರೆಯಲ್ಲಿ ಮಾಡ್ತಾಯಿದ್ರೆ ಬಾಲ್ಯ ವಿವಾಹವನ್ನು ತಡೆಗಟ್ಟುವಂಥ ಕಾರ್ಯ ತಾವು ಕೂಡ ಮಾಡಿ ಒಂದು ಬಾಲ ಮಕ್ಕಳಿಗೆ ಒಂದು ಆ ಕಾಯ್ದೆಗೆ ನಾವೆಲ್ಲರೂ ಸೇರಿ ಗೌರವಿಸೋಣ, ಬಾಲ್ಯ ವಿವಾಹ ತಡೆಗಟ್ಟೋಣ ಎಂಬ ಒಂದು ಸಂದೇಶದೊಂದಿಗೆ ನಮ್ಮ ಕಾರ್ಯಕ್ರಮ ತಾವೆಲ್ಲರೂ ಆಗಮಿಸಿ ಒಂದು ಯಶಸ್ವಿಗೊಳಿಸಿರೆಂದು ಭಾವಿಸಿ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ.
ಸರ್, ಅದ್ರ ಜೊತೆಗೆ ರಕ್ತದಾನ ಶಿಬಿರ ಒಂದು ಹಮ್ಮಿಕೊಂಡಿದ್ದೀರಿ, ಅದ್ರ ಬಗ್ಗೆ ತಾವು?
ಸರ್, ಈ ರಕ್ತದಾನ ಶಿಬಿರ ಪ್ರತಿ ವರ್ಷ ಹಮ್ಮಿಕೊಳ್ಳಲಾಗಿದೆ. ಆ ರಕ್ತದಾನ ಮಹಾದಾನ. ಆ ರಕ್ತದಾನದಿಂದ ಒಂದು ಜೀವವನ್ನು ಉಳಿಸ್ತಕ್ಕಂಥ ಶಕ್ತಿ ಆ ರಕ್ತದಾನಕ್ಕಿದೆ. ಆದರೆ ಯಾವ ರೀತಿ ರಕ್ತಕ್ಕೆ ಜಾತಿ ಭೇದ ಭಾವ ಇಲ್ಲವೋ ಅದೇ ರೀತಿ ನಮಗೂ ನಿಮಗೂ ಕೂಡ ಯಾವುದೇ ಜಾತಿ ಭೇದ ಭಾವ ಇಲ್ಲ ಎಂಬ ಒಂದು ಸಾರಾಂಶವನ್ನು ಸಾರಿ ಪ್ರತಿಯೊಬ್ಬರು ಈ ರಕ್ತದಾನವನ್ನು ದಾನ ಮಾಡಿ ಪ್ರತಿಯೊಂದು ಜೀವವನ್ನು ಉಳಿಸ್ರಿ ಅಂತ ಹೇಳಿ ತಮಗೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ.
ಓಕೆ.